ಸ್ವಾದ ಸರೋವರಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ನಮಸ್ಕಾರ ವೀಕ್ಷಕರೇ. ಇವತ್ತು ನಾನು ಗೊಡ್ಡು ಸಾರು ಮಾಡ್ತಾ ಇದ್ದೇನೆ ನೋಡಿ. ಘಮ ಘಮ ಅಂತ ಇದೆ ಈ ಗೊಡ್ಡು ಸಾರು. ಇದು ಗೊಡ್ಡು ಸಾರು ಅನ್ಬೇಕೋ ಗುಡ್ಡು ಸಾರು ಅನ್ಬೇಕು ಅಂತ ಗೊತ್ತಿಲ್ಲ. ಬ್ರಾಹ್ಮಣರ ಶೈಲಿಯಲ್ಲಿ ಅಥವಾ ನಾವು ಅಯ್ಯಂಗಾರ್ಸ್ ಹಿಂಗೆ ಮಾಡೋದು. ಇದಕ್ಕೆ ನಾವು ಅಯ್ಯಂಗಾರ್ ಭಾಷೆಯಲ್ಲಿ ಗೊಡ್ಚಾತಮ್ದು ಅಂತ ಹೇಳ್ತೀವಿ. ತುಂಬ ಚೆನ್ನಾಗಿರುತ್ತೆ ತಿನ್ನಕ್ಕೆ. ಸುಲಭವಾಗಿ ಮಾಡ್ಕೋಬೋದು. ಒಂದು 3-4 ನಿಮಿಷದೊಳಗೆ ಮಾಡ್ಕೊಬಿಡ್ಬೋದು. ಇದಕ್ಕೆ ಬೇಳೆ ಇಲ್ಲ, ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನಾನು ನಿಮಗೆ. ನಮ್ಮ ಸ್ವಾದ ಸರೋವರ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಅಡುಗೆ ಪ್ರತಿಯೊಂದು ನೋಟಿಫಿಕೇಷನು ನಿಮಗೆ ಬಂದು ಬಂದು ತಲುಪತ್ತೆ. ಈ ಗೊಡ್ಡು ಸಾರು ಮಾಡೋದು ನೋಡೋಣವಾ? ಗೊಡ್ಡು ಸಾರು ಮಾಡೋಕ್ಕೆ ನಾನು ಬಾಣಲೆನಲ್ಲಿ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟ್ಕುಡ್ತಾ ಇದೆ. ಇವಾಗ ಇದಕ್ಕೆ 2 ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆನೇ ಮೇನ್ ಇದಕ್ಕೆ ಆಧಾರ, ಹಾಗಾಗಿ ಒಂದು ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕೋತೀವಿ. ಜೀರಿಗೆ ಮತ್ತೆ ಸಾಸಿವೆ ಎರಡು ಎಣ್ಣೆನೇ ಚೆನ್ನಾಗಿ ಹುರಿದಿದೆ. ಇವಾಗ ನಾನು ಹುಣಸೆ ಹಣ್ಣು ರಸ ಹಾಕೋತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಮೋಸಂಬಿ ಗಾತ್ರದ ಹುಣಸೆ ಹಣ್ಣು, ಅಂದರೆ ನೋಡಿ ಒಂದಿಷ್ಟು ದಪ್ಪ ಇತ್ತು, ಅದನ್ನು ನೀರಲ್ಲಿ ಹಾಕಿ, ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಟು ಕ್ಲೀನ್ ಮಾಡಿಕೊಂಡು ಅದರ ರಸ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಈ ಮಿಶ್ರಣನ ಚೆನ್ನಾಗಿ ಕುದಿಯೋಕೆ ಬಿಡೋಣ. ಈ ಮಿಶ್ರಣ ಕುದಿಯೋದೊಳಗೆ ನಾವೊಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಎಣ್ಣೆಯಲ್ಲಿ ಹುರ್ಕೊಂಡು ಇದು ಪೂರ್ತಿ ಕುದ್ದಾದ್ಮೇಲೆ ಆಮೇಲೆ ಸೇರಿಸೋಣ. ಮೊದಲೇ ನೀವು ಹಾಕ್ಬಿಟ್ರೆ ತುಂಬ ಮೆತ್ತ ಮೆತ್ತಗಾಗೋಗುತ್ತೆ. ಈ ಮೆಣಸಿನ್ಕಾಯಿ ಕ್ರಿಸ್ಪಿಯಾಗಿರ್ಬೇಕು ಅನ್ನೋದಕ್ಕೋಸ್ಕರ ನಾನು ಸೆಪ್ರೇಟಾಗಿ ಎಣ್ಣೆಲಿ ಹುರ್ಕೊಂಡು ಆಮೇಲೆ ಆ್ಯಡ್ ಮಾಡ್ತೀನಿ. ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಹುರ್ಕೊಂಡಿದ್ದೀನಿ. ಇದನ್ನು ಇವಾಗ ಸೆಪ್ರೇಟಾಗಿ ಇಟ್ಬಿಡೋಣ, ಕಡೆದಾಗಿ ಸೇರಿಸೋಣ. ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನೂ ಈ ಹುಣಸೆ ಹಣ್ಣಿಗೆ ಸೇರಿಸ್ಕೊಂಡ್ಬಿಡೋಣ. ಬೆಲ್ಲ ಏನಪ್ಪ ಜಾಸ್ತಿ ಅಂತ ನಿಮಗೆ ಅನ್ನಿಸ್ಬೋದು, ಬಟ್ ಇದಕ್ಕೆ ಮತ್ತೆ ಒಂದಷ್ಟು ನೀರು ಹಾಕೋತೀನಿ. ಹಾಗಾಗಿ ಇಷ್ಟು ಬೆಲ್ಲದ ಅಗತ್ಯ ಇದೆ. ಈ ಬೆಲ್ಲನೂ ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ. ಇವಾಗ ಒಂದು 2 ಟೀ ಸ್ಪೂನಷ್ಟು ಪುಡಿ ಹಿಂಗೆ ತೊಗೊಂಡಿದ್ದೀನಿ, ಅದನ್ನು ಇವಾಗ ಸೇರಿಸಿ ಕುದಿಸೋಣ. ಜೊತೆಗೆ ಒಂದು ಚಿಟಿಕೆಯಷ್ಟು ಅರಿಶಿಣನೂ ಹಾಕಿ ಕುದಿಸ್ಬಿಡೋಣ ಚೆನ್ನಾಗಿ. ಈಗೆಲ್ಲ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಸಾರಂತೂ ಖಂಡಿತ ಸಾಲೋದಿಲ್ಲ, ಹಾಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹೆಚ್ಚಿಸ್ಕೊತಾ ಇದ್ದೀನಿ ನಾನು. ಸಾರು ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ, ಕಲ್ಲುಪ್ಪೆ ಹಾಕೋತಾ ಇದ್ದೀನಿ. ಕಡಿಮೆ ಆಯ್ತಂದರೆ ಮತ್ತೆ ಹಾಕೊಳ್ಳೋಣ. ಜೊತೆಗೆ ಒಂದು 2 ಎಸಳಷ್ಟು ಕರಿಬೇವು ತೊಗೊಂಡಿದ್ದೀನಿ, ಅದನ್ನು ಹಾಕೊಳ್ಳೋಣ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಳೆದು ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ಹಾಕೋಣ. ಈಗ ಚೆನ್ನಾಗಿ ಕುದಿಲಿ. ವೀಕ್ಷಕರೇ, ಈ ಗೊಡ್ಡು ಸಾರನ್ನ ಯೂಶಲಿ ಊಟ ಸರಿಗೆ ಸೇರ್ತಾ ಇಲ್ಲ, ಪಿತ್ತ ಹೆಚ್ಚಾಗಿದೆ ಅಂತೆಲ್ಲ ಹೇಳ್ತಾರಲ್ಲ, ಅಥವಾ ಜ್ವರ ಬಂದು ಬಾಯಿ ಕೆಟ್ಟೋಗಿದೆ, ಯಾವುದು ರುಚಿಸ್ತಾ ಇಲ್ಲ ಅಂತ, ಆ ಟೈಮ್ ಒಳಗೆ ಈ ಗೊಡ್ಡು ಸಾರು ಮಾಡ್ಕೊಂಡು ತಿಂದರೆ ಬಹಳ ಚೆನ್ನಾಗಿರತ್ತೆ. ಮತ್ತು ಬಹಳ ಜೀರ್ಣಕಾರಿ ಇದು. ಇವಾಗ ನಾವು 1 ಗಂಟೆ ಹಾಗೆ ಇದನ್ನು ಊಟ ಮಾಡಿದ್ರೆ 5-6 ಗಂಟೆ ಒಳಗೆ ಮತ್ತೆ ಹಸಿವಾಗೋಗುತ್ತೆ, ಅಷ್ಟು ಚೆನ್ನಾಗಿ ಜೀರ್ಣಿಸುತ್ತೆ. ಯಾಕಂದರೆ ಇದ್ರೊಳಗೆ ಜೀರಿಗೆನೇ ಪ್ರಾಧಾನ್ಯ. ಇವಾಗ ಕುದೀತಿರ್ಬೇಕಾದ್ರೆ ಜೀರಿಗೆ ವಾಸನೆ ಮತ್ತು ಅದು ಇಂಗಿನ ಪರಿಮಳ ಘಮ ಘಮ ಅಂತ ಇದೆ. ಮತ್ತು ಬಹಳ ಸುಲಭ ಇದು ಮಾಡ್ಕೊಳ್ಳೋಕ್ಕೆ. ಇದು ಬ್ರಾಹ್ಮಣರ ಶೈಲಿಯ ಗೊಡ್ಡು ಸಾರಿದು. ಪ್ರಾಬಬ್ಲಿ ಎಲ್ಲರೂ ಹಾಗೆ ನೀವೆಲ್ಲ ಹೀಗೆ ಮಾಡ್ಕೋತೀರಾ ಅನ್ಸುತ್ತೆ. ಇನ್ನು ಸ್ವಲ್ಪ ಕುದಿಲಿ, ಕುದ್ದಾದ್ಮೇಲೆ ಇದಕ್ಕೆ ಏನು ಮೆಣಸಿನ್ಕಾಯಿ ಏನು ಒಗ್ಗರಣೆ ಹಾಕಿಟ್ಕೊಂಡಿದ್ದೀನಲ್ಲ, ಎಣ್ಣೆನಲ್ಲಿ ಬಾಡಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಇದಕ್ಕೆ ಸೇರಿಸ್ಬಿಡೋಣ. ಮತ್ತು ಇದಕ್ಕೆ ಬೇಳೆ ಹಾಕಿಲ್ಲ, ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ. ಸೊ ಇದನ್ನು ಸಾತ್ವಿಕ ಆಹಾರ ಅಂತ ಕರೆದ್ರೂ ತಪ್ಪಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬೇಳೆ ಇಲ್ಲದೆ ಮಾಡೋದು ಒಂದು ಏನು ಹೇಳೋದು, ಈಗಿನ ಕಾಲದಲ್ಲಿ ಬಹಳ ಅನುಕೂಲ ಅನ್ಸುತ್ತೆ. ಮತ್ತು ತಕ್ಷಣಕ್ಕೆ ಮಾಡ್ಕೊಂಡ್ಬಿಡ್ಬೋದು ನೀವು. ಸಡನ್ನಾಗಿ ಯಾರಾದರೂ ಬಂದರು ಮತ್ತು ತಿನ್ನಬೇಕು ಅನ್ನಿಸ್ತು, ಉಪ್ಪು ಹುಳಿ ಖಾರವಾಗಿ ತಿನ್ನಬೇಕು ಅನ್ಸಿದ್ರೆ ತಕ್ಷಣ ಇದನ್ನು ಮಾಡ್ಕೊಂಡ್ಬಿಡ್ಬೋದು. ಚೆನ್ನಾಗಿ ಕುದೀತಾ ಇದೆ ನೋಡಿ. ಇವಾಗ ಈ ಬ್ಯಾಡಗಿ ಮೆಣಸಿನ್ಕಾಯಿ, ಆಗಿರೋದ್ರಿಂದ ಇದು ಖಾರ ಇರಲ್ಲ, ಬಟ್ ಒಂಥರ ಆ ಫ್ಲೇವರ್ ಕೊಡೋದಕ್ಕೋಸ್ಕರ ಹಾಕಿ ಕುದಿಸ್ಬಿಡೋಣ. ಇನ್ನೊಂದು ನಿಮಿಷ ಕುದ್ದಾದ್ಮೇಲೆ ಮುಚ್ಚಿಟ್ಬಿಟ್ಟು ಬಿಸಿ ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಗೊಡ್ಡು ಸಾರು, ಅದು ಯಾಕೆ ಅದಕ್ಕೆ ಗೊಡ್ಡು ಸಾರು ಅಂತ ಹೆಸರಿಟ್ಟೋ ಗೊತ್ತಾಗ್ಲಿಲ್ಲ. ಗೊಡ್ಡು ಸಾರು ಬದಲು ಗುಡ್ ಸಾರು ಅಂತ ಇಡ್ಬೋದಾಗಿತ್ತು, because it is very good and tasty. Okay, ಒಂದು ನಿಮಿಷ ಆದಮೇಲೆ ಆಫ್ ಮಾಡಿಬಿಡೋಣ. ಆಮೇಲೆ ಊಟಕ್ಕೆ ಸಿದ್ಧ ಅದು. ಸಾರು ಪೂರ್ತಿ ಮುಗ್ದಿದೆ ನೋಡಿ, ಹೀಗೆ ನೀರು ನೀರಾಗೇ ಇದೆ ಇದು. ಓಕೆ, ಸೊ ನೀವು ಮನೇಲಿ ಖಂಡಿತ ಇದನ್ನು ಟ್ರೈ ಮಾಡ್ಕೊಳ್ಳಿ, ಭಾಳ ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ಒಂದು 3ರಿಂದ 4 ನಿಮಿಷ ಸಾಕಷ್ಟೇ ಇದು ಮಾಡೋಕ್ಕೆ. ಕುದಿಯೋಕೆ ಮಾತ್ರ ಎಷ್ಟು ಸಮಯ ತಗೊಳುತ್ತೋ ಅಷ್ಟೇ ಸಮಯ ಈ ಸಾರು ಮಾಡೋಕ್ಕೆ. ಇಷ್ಟು ಹೇಳಿ ನಾವು ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋಲಿ ಸಿಗೋಣ. ಅಷ್ಟವರೆಗೂ ನಮಸ್ಕಾರಗಳು.